ಪರಿಹಾರ ನೀಡದ ಕಾರಣ ರೊಚ್ಚಿಗೆದ್ದ ಸಂತ್ರಸ್ತರು, ಉಪವಿಭಾಗಾಧಿಕಾರಿಗಳ ಪೀಠೋಪಕರಣಗಳು ಜಪ್ತಿ. ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿಗಳ ಕಚೇರಿ ಜಪ್ತಿ ಮಾಡುವಂತೆ ಘನ ನ್ಯಾಯಾಲಯ ಆದೇಶ. ಕಚೇರಿ ಅಧಿಕಾರಿಗಳ ವಾಹನ, ಪೀಠೋಪಕರಣಗಳು ಸೇರಿದಂತೆ ಇತರ ವಾಹನಗಳ ಜಪ್ತಿಗೆ ಸಂತ್ರಸ್ತರು ಮುಂದಾಗಿದ್ದಾರೆ. ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ನಡೆದ ಪ್ರಕ್ರಿಯೆಯಿಂದ ಬಾಗೇಪಲ್ಲಿ ಡಿವಿಜಿ ರಸ್ತೆ ವಿಸ್ತರಣೆ ಜಾಗ ಕಳೆದುಕೊಂಡಿದ್ದ ಮಾಲೀಕರಿಗೆ ನೀಡದ ಪರಿಹಾರ ನೀಡದ ಕಾರಣ ಸಂತ್ರಸ್ತರು ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ರು. ಸೂಕ್ತ ಪರಿಹಾರ ನೀಡಲು ನ್ಯಾಯಾಲಯ ಆದೇಶಿಸಿದ್ರು ಅಧಿಕಾರಿಗಳ ಅಸಡ್ಡೆಯಿಂದ ಬೇಸತ್ತ ಸಂತ್ರಸ್ತರು ಅಂತಿಮವಾಗಿ ಕಚೇರಿ ಜಪ್ತಿಗೆ ಆದೇಶಿಸಿದ ನ್ಯಾಯಾಲಯ ಆದೇಶದಂತೆ ಕೂಲಿ ಕಾರ್ಮಿಕರಿಂದ ಪೀಠೋಪಕರಣಗಳು, ಚೇರುಗಳ ಸ್ಥಳಾಂತರ ಮಾಡಿ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂಭಾಗವೇ ಸಂಗ್ರಹ ಮಾಡಲು ಮುಂದಾಗಿದ್ದಾರೆ. ನ್ಯಾಯಾಲಯದ ಆದೇಶ ಪಾಲನೆಯ ನೆಪದಲ್ಲಿ ತಟಸ್ಥರಾದ ಉಪವಿಭಾಗಾಧಿಕಾರಿಗಳಿಗೆ ನಾವು ಪರಿಹಾರದ ಬಗ್ಗೆ ಹಲವು ಬಾರಿ ಗಮನಕ್ಕೆ ತಂದರೂ ಸ್ಪಂದಿಸಿರಲಿಲ್ಲ. ಹಾಗಾಗಿ ಇದುವೇ ಸರ್ಕಾರಿ ಇಲಾಖೆಯ ಮಾನ ಹರಾಜಿಗೆ ಪ್ರಮುಖ ಕಾರಣ ಎಂಬುದರ ಚರ್ಚೆಗೆ ಸಂತ್ರಸ್ತರು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ಪಟ್ಟಣದ ಅನೇಕ ಸಂತ್ರಸ್ತರು ಇದ್ದರು.